ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಪೋಕ್ಸೋ ಆಕ್ಟ್ ನಿಮಗೆಲ್ಲ ಈ ಕಾನೂನಿನ ಬಗ್ಗೆ ಗೊತ್ತಿದೆ ಅನ್ಕೋತೀನಿ. ಎಸ್, ಮಕ್ಕಳ ಸುರಕ್ಷತೆಗೆ ಅಂತ ಮಾಡಲಾಗಿರುವ ಕಾಯ್ದೆ. ಪೋಕ್ಸೋ ಅಂದ್ರೆ protection of children from offences, ಅಂದ್ರೆ ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣೆ ಅಂತ ಅರ್ಥ. ಯಾರಾದರೂ ಅಪ್ರಾಪ್ತ ಮಕ್ಕಳ ಮೇಲೆ ಲೈಂಗಿಕ ಶೋಷಣೆಯನ್ನ ಮಾಡಿದ್ರೆ ಅಂಥವರ ವಿರುದ್ಧ ಈ ಪೋಕ್ಸೋ ಕಾಯ್ದೆ ಅಡಿ ಪ್ರಕರಣ ದಾಖಲಾಗುತ್ತೆ. ಇದು ನಾನ್ ಬೇಲೇಬಲ್. ಅಪರಾಧ ಸಾಬೀತಾದ್ರೆ ಹತ್ತು ವರ್ಷ, ಇಪ್ಪತ್ತು ವರ್ಷ ಅಥವಾ ಜೀವಾವಧಿ ಶಿಕ್ಷೆಗೂ ಗುರಿಪಡಿಸಬಹುದು. ಇತ್ತೀಚೆಗೆ ಸಾಕಷ್ಟು ಈ ಪೋಕ್ಸೋ ಪ್ರಕರಣಗಳನ್ನ ಕೇಳ್ತಾನೆ ಇರ್ತೀವಿ. ಇಂಥದ್ದೇ ಒಂದು ಪ್ರಕರಣದ ಬಗ್ಗೆ ನಾವಿವತ್ತು ನಮ್ಮ ವಿಡಿಯೋದಲ್ಲಿ ಹೇಳ್ತೀವಿ. ಇಲ್ಲಿ ಒಬ್ಬ ವ್ಯಕ್ತಿ ಪೋಕ್ಸೋ ಕೇಸಲ್ಲಿ ಜೈಲಿಗೆ ಸೇರಿ ನಂತರ ಜೈಲಲ್ಲೇ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಹಾಗಾದ್ರೆ ಈ ಪ್ರಕರಣ ಏನು, ಇವ್ನ್ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ ಅನ್ನೋ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀವಿ. ನಿಮ್ಗೆಲ್ಲ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಕೇಸ್ ಗೊತ್ತಾ? ಅವರ ವಿರುದ್ಧವೂ ಪೋಕ್ಸೋ ಕೇಸ್ ದಾಖಲಾಗಿದೆ. ಆದರೆ ಅವರ ಏಜ್ ಮತ್ತು ಪ್ರಕರಣದ ತೀವ್ರತೆ ಆಧರಿಸಿ ಅವರು ಆಂಟಿಸಿಪೇಟರಿ ಬೇಲ್ ಪಡೆದಿದ್ದರಿಂದಾಗಿ ಸದ್ಯ ಅವರು ಹೊರಗಡೆ ಇದ್ದಾರೆ. ಬಟ್ ಆರೋಪ ಸಾಬೀತಾದ್ರೆ ಖಂಡಿತ ಯಡಿಯೂರಪ್ಪನವರಿಗೆ ಸಂಕಷ್ಟ ತಪ್ಪಿದ್ದಲ್ಲ. ಎನಿವೆ, ನಾವಿವತ್ತು ಅವರ ಪ್ರಕರಣದ ಬಗ್ಗೆ ಮಾತಾಡ್ತಾ ಇಲ್ಲ. ನಾವು ಮಾತಾಡ್ತಾ ಇರೋದು ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದ್ರೆಯ ಪ್ರಕರಣದ ಬಗ್ಗೆ. ಪೋಕ್ಸೋ ಕಾಯ್ದೆಯ ಪ್ರಕಾರ ಯಾವ ಅಪ್ರಾಪ್ತೆಯ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿರುತ್ತೋ ಆ ಮಗುವಿನ ಐಡೆಂಟಿಟಿ ಗುಪ್ತವಾಗಿ ಇಡಬೇಕು. ಆ ಮಗುವಿನ ಹೆಸರು, ಆಕೆಯ ಪೋಷಕರ ಹೆಸರು, ಊರು, ಶಾಲೆಯ ಹೆಸರು ಯಾವುದೂ ಹೇಳೋ ಹಾಗಿಲ್ಲ, ವಿಡಿಯೋ ತೋರಿಸೋ ಹಾಗಿಲ್ಲ. ಸೊ ನಾವಿವತ್ತು ಬರೀ ಇಂಥ ಹೀನ ಕೃತ್ಯ ಎಸಗಿದ ಆ ವ್ಯಕ್ತಿಯ ಬಗ್ಗೆ ಹೇಳ್ತೀವಿ. ನಮ್ಮ ಇವತ್ತಿನ ಕ್ರೈಮ್ ಕಥೆ ಸ್ಟಾರ್ಟ್ ಆಗೋದು ಮೂಡುಬಿದ್ರೆಯ ಸ್ಟೇಷನ್ ಲಿಮಿಟ್ನಲ್ಲಿ. ಇಲ್ಲಿ ಪ್ರಕಾಶ್ ಗೋಪಾಲ್ ಮೂಲ್ಯ ಅನ್ನೋ ನಲವತ್ಮೂರು ವರ್ಷದ ವ್ಯಕ್ತಿಯೊಬ್ಬ ಹೆಂಡತಿ ಜೊತೆ ಸಂಸಾರ ಮಾಡ್ಕೊಂಡಿದ್ದ. ಇವನದ್ದು ಕೂಲಿ ಕೆಲಸ. ಕೆಲಸ ಮಾಡಿಕೊಂಡು ತನ್ಪಾಡಿಗೆ ತಾನು ಇದ್ದಿದ್ರೆ ಬಹುಶಃ ಇವತ್ತು ಇವನು ಬದುಕಿರ್ತಿದ್ದ ಅನ್ಸುತ್ತೆ. ಆದ್ರೆ ಇವನಿಗೆ ಒಂದು ಕೆಟ್ಟ ಚಟ ಇತ್ತು. ಅದೇನಂದ್ರೆ ಕೆಲಸ ಮುಗಿಸಿ ಸಂಜೆ ಮನೆಗೆ ಬರುವಾಗ ಪ್ರತಿದಿನ ವಿಪರೀತ ಕುಡಿಯೋದು. ಯಾವಾಗ್ಲೂ ಕಂಠಪೂರ್ತಿ ಕುಡಿದು ಟೈಟ್ ಆಗಿನೇ ಮನೆಗೆ ಬರ್ತಿದ್ದ. ಹೋಗ್ಲಿ, ಮನೆಗೆ ಬಂದು ಸುಮ್ಮನೆ ಊಟ ಮಾಡ್ಕೊಂಡು ಮಲಕ್ಕೊಂಡ್ರೆ ಪ್ರಾಬ್ಲಮ್ ಇಲ್ಲ, ಹೆಂಗೋ ಬದುಕೊಳ್ಳಿ ಬಿಡು ಅನ್ಬಹುದಿತ್ತು. ಆದ್ರೆ ಈ ಕಿರಾತಕ ಕುಡಿದು ಬಂದು ಹೆಂಡ್ತಿಗೆ ಪ್ರತಿದಿನ ಸಿಕ್ಕಾಪಟ್ಟೆ ಹೊಡಿತಾ ಇದ್ದ. ಮುಖ ಮೂತಿ ನೋಡದೆ ಚಚ್ತಾ ಇದ್ದ. ಪಾಪ ಹೆಂಡ್ತಿ ಇದನ್ನೆಲ್ಲ ಸಹಿಸ್ಕೊಂಡು ಹೇಗೋ ಇಷ್ಟು ವರ್ಷ ಜೀವನ ಮಾಡ್ಕೊಂಡು ಹೋಗ್ತಿದ್ಲು. ಮದುವೆ ಆಗೋಗಿದೆ, ಇನ್ನೇನ್ ಮಾಡೋದು, ಬೇರೆ ದಿಕ್ಕಿಲ್ಲದೆ ಇವನ್ ಜೊತೆಯಲ್ಲೇ ಇರ್ತಿದ್ಲು. ಆದ್ರೆ ಅದೇನೋ ಗೊತ್ತಿಲ್ಲ, ಒಂದಿನ ಮಾತ್ರ ಇವಳ ಕೋಪ ನೆತ್ತಿಗೇರಿತ್ತು. ಇವನಿಗೆ ಏನಾದ್ರೂ ತಕ್ಕ ಶಾಸ್ತಿ ಆಗ್ಬೇಕು ಅಂತ ಕಾಯ್ತಾ ಇದ್ಲು. ಆ ಬಗ್ಗೆ ನಂತರ ಹೇಳ್ತೀವಿ. ಈಗ ಮೇನ್ ಸ್ಟೋರಿಗೆ ಬರೋಣ. ಕಳೆದ ವಾರ ಮೂಡುಬಿದ್ರೆ ಸ್ಟೇಷನ್ ಲಿಮಿಟ್ನ ಕಾಲೋನಿಯೊಂದರಲ್ಲಿ ಹದಿಮೂರು ವರ್ಷದ ಬಾಲಕಿಯೊಬ್ಬಳು ತನ್ಪಾಡಿಗೆ ತಾನು ಮನೆ ಅಂಗಳದಲ್ಲಿ ಆಟವಾಡ್ತಾ ಇದ್ಲು. ಅದು ಸಂಜೆ ಸಮಯ. ಈ ದುರುಳ ನಲವತ್ಮೂರು ವರ್ಷದ ಪ್ರಕಾಶ್ ಗೋಪಾಲ್ ಮೂಲ್ಯ ಕೆಲಸ ಮುಗಿಸ್ಕೊಂಡು ಎಂದಿನಂತೆ ಕುಡ್ಕೊಂಡು ನಶೆ ಏರಿಸ್ಕೊಂಡು ಬಂದು ತನ್ನ ಮನೆ ಮುಂದೆ ಕೂತ್ಕೊಂಡಿದ್ದ. ಆವತ್ತು ಅವನಿಗೆ ಏನಾಯ್ತೋ ಏನೋ, ಅದೇನೋ ಹೇಳ್ತಾರಲ್ಲ, ನಶೆಯಲ್ಲಿದ್ದಾಗ ಮನುಷ್ಯ ರಾಕ್ಷಸ ಆಗ್ತಾನೆ ಅಂತ. ಹಾಗೆ ಅತಿಯಾಗಿ ನಶೆಯಲ್ಲಿದ್ದಾಗ ಅವನು ಏನ್ ಮಾಡ್ತಾನೆ ಅನ್ನೋದು ಅವನಿಗೆ ಗೊತ್ತಿರಲ್ಲ.
ಅವನ್ ಪಿಶಾಚಿ ಆಗೋಗ್ತಾನೆ. ಮನೆ ಮುಂದೆ ಆಟ ಆಡ್ಕೊಂಡಿದ್ದ ಹದಿಮೂರು ವರ್ಷದ ಬಾಲಕಿಯನ್ನ ನೋಡಿದ ಈ ಪಾಪಿಗೆ ಕಾಮ ಜಾಗೃತವಾಗಿದೆ. ಮೊದಲೇ ನಶೆಯಲ್ಲಿ ಬೇರೆ ಇದ್ದ. ಅದೇ ಮತ್ತಲ್ಲಿ ಆ ಬಾಲಕಿಯನ್ನ ತನ್ನ ಹತ್ರ ಕರೆದಿದ್ದಾನೆ. ಚಾಕ್ಲೇಟ್ ಕೊಡ್ತೀನಿ ಬಾ ಅಂತಿದ್ದಾನೆ. ಪಾಪ ಆ ಬಾಲಕಿ ಚಾಕ್ಲೇಟ್ ಆಸೆಗೆ ಅಂಕಲ್ ಅಂಕಲ್ ಅನ್ಕೊಂಡು ಈ ಪಾಪಿ ಪ್ರಕಾಶ್ ಗೋಪಾಲ್ ಕರೆದ ತಕ್ಷಣ ಅವನ ಹತ್ರ ಬಂದಿದ್ಲು. ಈ ಪಾಪಿ ಮಗು ಅಂತಾನೂ ನೋಡದೆ ಅವಳ ಮೇಲೆ ಹೇಯ ಕೃತ್ಯ ಎಸಗಿದ್ದ. ಬಾಲಕಿ ಮೇಲೆ ಅತ್ಯಾಚಾರ ಮಾಡಿದ ನಂತರ ಬಾಲಕಿಯ ವಿಡಿಯೋ ಮಾಡ್ಕೊಂಡಿದ್ದಾನೆ. ಅದನ್ನ ಬಾಲಕಿಗೆ ತೋರಿಸಿ ಈ ವಿಷಯ ಯಾರಿಗಾದ್ರೂ ಹೇಳಿದ್ರೆ ಇದನ್ನ ಎಲ್ರಿಗೂ ತೋರಿಸ್ಬಿಡ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಕೂಡ ಮಾಡ್ತಿದ್ದ ಅಂತ ಇವನ್ ಮೇಲೆ ಆರೋಪ ಇದೆ. ಆದ್ರೆ ಮಗು ನೋವಿಂದ ಅತ್ಕೊಂಡು ಹೋಗಿ ಮನೆಯವರಿಗೆ ಘಟನೆಯ ಬಗ್ಗೆ ಹೇಳಿದ್ದಾಳೆ. ನೋಡಿ, ನಿಜಕ್ಕೂ ನಾವು ಈ ಬಾಲಕಿಯ ಧೈರ್ಯ ಮೆಚ್ಚಲೇಬೇಕು. ಇಂಥದ್ದೊಂದು ಘಟನೆ ಆದಾಗ ಸಾಮಾನ್ಯವಾಗಿ ಮಕ್ಕಳು ಹೆದರ್ಕೊಂಡು ಸುಮ್ಮನಾಗ್ಬಿಡ್ತವೆ. ಪಾಪ ಆ ಎಳೆ ಮನಸ್ಸಿನ ಮೇಲೆ ಗಂಭೀರ ಪರಿಣಾಮವೇ ಬೀರಿರುತ್ತೆ. ಆದ್ರೆ ಈ ಮಗು ತನ್ನ ತಂದೆ ತಾಯಿಗೆ ಹೇಳಿದ್ದಾಳೆ. ತಕ್ಷಣ ತಂದೆ ತಾಯಿ ಪ್ರಕಾಶ್ ಗೋಪಾಲ್ ವಿರುದ್ಧ ಮೂಡುಬಿದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರು ದಾಖಲಿಸಿದ್ರು. ತಡ ಮಾಡದೆ ಮೂಡುಬಿದ್ರೆಯ ಇನ್ಸ್ಪೆಕ್ಟರ್ ಸಂದೇಶ್ ಅವರು ಗೋಪಾಲ್ನನ್ನ ಅರೆಸ್ಟ್ ಮಾಡಿ ಎತ್ತಾಕೊಂಡ್ ಬಂದ್ರು. ಇವನ ವಿರುದ್ಧ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಕೇಸ್ ದಾಖಲಿಸಿದ್ರು. ನಂತರ ಅವನ ಮೊಬೈಲ್ ಫೋನ್ ತಗೊಂಡು ಚೆಕ್ ಮಾಡಿದಾಗ ಬಾಲಕಿಯ ವಿಡಿಯೋ ಫೋನ್ನಲ್ಲಿತ್ತು ಅಂತ ಪೊಲೀಸರು ಮಾಹಿತಿ ಕೊಟ್ಟಿದ್ದಾರೆ. ಅದು ಹನ್ನೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು. ಪ್ರಕಾಶ್ ಗೋಪಾಲ್ ಮೂಲ್ಯನನ್ನ ಪೊಲೀಸರು ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಪೋಕ್ಸೋ ಗಂಭೀರ ಪ್ರಕರಣವಾದ್ದರಿಂದ ನ್ಯಾಯಾಲಯ ಅವನಿಗೆ ನ್ಯಾಯಾಂಗ ಬಂಧನ ವಿಧಿಸಿ ವಿಚಾರಣೆ ಮುಂದೂಡಿತ್ತು. ಇದಾದ ನಂತರ ಅವನನ್ನ ಮಂಗಳೂರಿನ ಜೈಲಿಗೆ ಕರ್ಕೊಂಡು ಹೋಗಿ ಬಿ ಬ್ಯಾರೆಕ್ ಸೆಲ್ ನಂಬರ್ ಟೂ ನಲ್ಲಿ ಇರಿಸಿದ್ರು. ಇತ್ತ ಗೋಪಾಲ್ ಹೆಂಡತಿಗೆ ತನ್ನ ಪತಿ ಹಿಂಗ್ ಮಾಡಿದ್ನಲ್ಲ ಅಂತ ಇವನ್ ಮೇಲೆ ಕೋಪ ಇತ್ತು. ಪ್ರತಿದಿನ ಕುಡ್ಕೊಂಡ್ ಬಂದು ಪತ್ನಿಗೆ ಹೊಡಿತಾ ಇದ್ದ. ಇದ್ರಿಂದಲೂ ಬೇಸತ್ತಿದ್ದ ಪತ್ನಿಗೆ ಗಂಡನ ಮೇಲೆ ಸಹಜವಾಗೇ ಕೋಪ ಇತ್ತು. ಅಲ್ಲದೆ ಮಗುವಿಗೆ ಹೀಗ್ ಮಾಡಿದ್ನಲ್ಲ ಅಂತ ಗೋಪಾಲ್ ಮನೆಯವರಿಗೂ ಕೋಪ ಇತ್ತು. ಹಾಗಾಗಿನೇ ಗೋಪಾಲ್ ಜೈಲಿಗೆ ಹೋದ್ರು ಇವನನ್ನ ಬಿಡಿಸ್ಬೇಕು ಅಂತ ಬೇಲ್ ಕೊಡಿಸ್ಬೇಕು ಅಂತಾನೂ ಪ್ರಯತ್ನ ಪಡ್ಲಿಲ್ಲ. ಅಷ್ಟೇ ಅಲ್ಲ, ಗಂಡ ಜೈಲಿಗೆ ಹೋದ್ರು ಒಂದಿನಾನೂ ಹೋಗಿ ಭೇಟಿ ಮಾಡ್ಲಿಲ್ಲ. ಅದು ಹದಿನಾರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಸಂಡೇ ಬೆಳಗ್ಗೆ ನಾಲ್ಕರಿಂದ ನಾಲ್ಕು ಐವತ್ತೈದರ ಸುಮಾರು. ಗೋಪಾಲ್ ಇದ್ದ ಬ್ಯಾರಕ್ ಹತ್ತಿರ ಇತರೆ ಕೈದಿಗಳು ಮತ್ತು ಜೈಲು ಸಿಬ್ಬಂದಿ ಜಮಾಯಿಸಿದ್ರು. ಯಾಕಂದ್ರೆ ಗೋಪಾಲ್ ಇದ್ದ ಜೈಲಿನ ಟಾಯ್ಲೆಟ್ನ ಕಿಟಕಿಯಲ್ಲಿ ಒಂದು ದೇಹ ನೇಣು ಬಿಗಿದ ಸ್ಥಿತಿಯಲ್ಲಿ ನೇತಾಡ್ತಿತ್ತು. ಅದು ಇದೇ ಆರೋಪಿ ಪ್ರಕಾಶ್ ಗೋಪಾಲ್ನದ್ದು. ಎಸ್, ಜೈಲು ಕಿಟಕಿ ಸರಳುಗಳಿಗೆ ಪ್ರಕಾಶ್ ಮೂಲ್ಯ ನೇಣು ಹಾಕೊಂಡಿದ್ದ. ಜೈಲು ಸಿಬ್ಬಂದಿ ರೌಂಡ್ಸ್ಗೆ ಅಂತ ಬಂದಾಗ ಇವನು ತನ್ನದೇ ಟವಲನ್ನ ವಿಂಡೋಗೆ ಕಟ್ಟಿ ನೇಣು ಹಾಕೊಂಡಿದ್ದ. ತಕ್ಷಣ ಸಿಬ್ಬಂದಿ ಅವನನ್ನ ಕೆಳಗಿಳಿಸಿ ವೆನ್ಲಾಕ್ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು. ಆದ್ರೆ ಅಷ್ಟೊತ್ತರಲ್ಲಿ ಅವನು ಸಾವನ್ನಪ್ಪಿದ್ದ ಅಂತ ಡಾಕ್ಟರ್ಸ್ ಡಿಕ್ಲೇರ್ ಮಾಡಿದ್ರು. ಪೊಲೀಸರು ಹೇಳೋ ಪ್ರಕಾರ ಪ್ರಕಾಶ್ ಮೂಲ್ಯ ಜೈಲಿಗೆ ಬಂದಾಗಿಂದನೂ ಖಿನ್ನತೆಯಲ್ಲಿ ಇದ್ದಂತೆ ಕಾಣ್ತಿದ್ನಂತೆ. ತಾನು ಮಾಡಿದ್ದು ತಪ್ಪು ಅನ್ನೋದು ಇವನಿಗೆ ಅರಿವಾಗಿತ್ತಾ ಅಥವಾ ಇವನ ಹೆಂಡತಿಯೂ ನೋಡೋಕ್ ಬರ್ಲಿಲ್ಲ, ಇನ್ನು ಪೋಕ್ಸೋ ಕೇಸ್ ಬೇರೆ ದಾಖಲಾಗಿದೆ, ನನ್ಗೆ ಬೇಲ್ ಕೂಡ ಸಿಗಲ್ಲ, ಇನ್ನು ನನ್ನ ಕಥೆ ಮುಗೀತು ಅಂತ ಅಂದ್ಕೊಂಡ್ನಾ?
ಬಹುಶಃ ಇದರಿಂದಲೇ ಆತ್ಮಹತ್ಯೆಗೆ ಶರಣಾಗಿರಬಹುದು ಅಂತ ಪೊಲೀಸರು ಹೇಳಿದ್ದಾರೆ. ಅಥವಾ ಬೇರೆ ಯಾರದ್ದಾದ್ರೂ ಕೈವಾಡ ಇರಬಹುದಾ ಅಂತಲೂ ತನಿಖೆ ನಡೀತಾ ಇದೆ. ಈ ಬಗ್ಗೆ ಮಾತಾಡಿರುವ ಜೈಲಿನ ಹಿರಿಯ ಅಧಿಕಾರಿಗಳು, ಜೈಲಿನಲ್ಲಿರುವಾಗ ಈತ ಮಾನಸಿಕವಾಗಿ ತುಂಬಾ ಕುಗ್ಗಿ ಹೋಗಿದ್ದ. ಜೈಲಿಗೆ ಬಂದಾಗಿಂದ ಸರಿಯಾಗಿ ಊಟ ಮಾಡ್ತಾ ಇರಲಿಲ್ಲ, ಯಾವಾಗ್ಲೂ ಬೇಸರದಲ್ಲೇ ಇರ್ತಿದ್ದ. ಇದನ್ನ ಅವನ ಜತೆಯಲ್ಲಿದ್ದ ಸಹ ಖೈದಿಗಳು ಹೇಳಿದ್ದಾರೆ ಅಂತ ಜೈಲಿನ ಹಿರಿಯ ಅಧಿಕಾರಿ ಹೇಳಿದ್ದಾರೆ. ಸದ್ಯ ಈ ಬಗ್ಗೆ ಬರ್ಕೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆತ್ಮಹತ್ಯೆಗೆ ಪ್ರಮುಖ ಕಾರಣ ಏನಿರಬಹುದು ಅನ್ನೋದರ ಬಗ್ಗೆ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಅಥವಾ ಬೇರೆ ಯಾರಾದರೂ ಸಹ ಖೈದಿಗಳು ಇವನನ್ನ ಕೊಂದಿದ್ದಾರಾ? ಯಾಕಂದ್ರೆ ಇವನ್ ಮೇಲೆ ಇರೋದು ಹದಿಮೂರು ವರ್ಷದ ಬಾಲಕಿ ಮೇಲಿನ ಅತ್ಯಾಚಾರದ ಪ್ರಕರಣ. ಹಾಗಾಗಿ ಯಾರಾದ್ರೂ ಜೈಲಲ್ಲಿನ ಖೈದಿಗೆ ಇವನ್ ಮೇಲೆ ಕೋಪ ಇದ್ದಿರಬಹುದಾ, ಅವರೇನಾದ್ರೂ ಕೊಲೆ ಮಾಡಿರಬಹುದಾ ಅಂತಲೂ ಅನುಮಾನ ವ್ಯಕ್ತವಾಗಿದೆ. ಒಟ್ನಲ್ಲಿ ಕುಡಿದು ಮಾಡಬಾರ್ದ ಕೆಲಸ ಮಾಡಿ ನಂತರ ಜಿಗುಪ್ಸೆಗೊಂಡ್ರೆ ಏನ್ ಲಾಭ ಹೇಳಿ? ಇದನ್ನ ಹೇಯ ಕೃತ್ಯ ಮಾಡೋ ಮುಂಚೆನೆ ಯೋಚಿಸಬೇಕಿತ್ತು. ಅತ್ಯಾಚಾರ ಮಾಡಿದ ಮೇಲೆ ಆತ್ಮಹತ್ಯೆ ಮಾಡ್ಕೊಂಡ್ರೆ ಸಮಾಜದಲ್ಲಿ ಯಾರೂ ಅಯ್ಯೋ ಅನ್ನಲ್ಲ. ಇವನೇನೋ ಸತ್ತ ಬಿಡಿ, ಪಾಪ ಆ ಬಾಲಕಿ ಕಥೆ. ಆದ್ರೆ ಇಲ್ಲಿ ಈಕೆಯ ಪೋಷಕರ ಮತ್ತು ಸಮಾಜದ ಪಾತ್ರ ಬಹಳ ಮುಖ್ಯ. ಇದರಲ್ಲಿ ಆ ಮಗುವಿನ ತಪ್ಪು ಏನೂ ಇಲ್ಲ. ಯಾವನೋ ಮಾಡಿದ ಪಾಪಕ್ಕೆ ಈಕೆಯ ಜೀವನ ಯಾಕೆ ಬರ್ಬಾದಾಗ್ಬೇಕು ಹೇಳಿ? ಖಂಡಿತ ಈ ಮಗುವಿಗೆ ಒಂದು ಕೌನ್ಸಿಲಿಂಗ್ ಮಾಡಿಸ್ಬೇಕು. ಈ ಶಾಕ್ನಿಂದ ಆಕೆ ಹೊರಬಂದು ಮತ್ತೆ ಓದು, ಆಟ ಎಲ್ಲದರಲ್ಲೂ ತೊಡಗಿಕೊಳ್ಳುವಂತಾಗಬೇಕು. ಹಾಗೆ ಇಂಥ ನೀಚ ಕೃತ್ಯ ಮಾಡೋರಿಗೆ ಕಾನೂನಿನಲ್ಲಿ ಇನ್ನೂ ಕಠಿಣ ಶಿಕ್ಷೆ ಆಗುವಂತಾಗಬೇಕು. ಈ ಕೇಸ್ ಬಗ್ಗೆ ನಿಮಗೆ ಏನ್ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. Thank you so much.